ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು.
ಅಂತ ಗೊತ್ತಾಗಿಲ್ಲ ಅಲ್ಲ.
ನಾವು ಮಂಗಳೂರಿನಿಂದ.
ಮಂಗಳೂರು.
ಹೌದು, ಲಾಸ್ಟ್ ಟೈಮ್ ಒಂದ್ಸಲ ಕಾಲ್ ಮಾಡಿದ್ದೆ, ನೀವು ಸಿಗ್ಲಿಲ್ಲ ಅಷ್ಟೇ.
ಹೌದು, ಹೇಳಿ.
ಇವಾಗ ಸ್ವಲ್ಪ ನಿಮ್ಮ ಹತ್ರ ಮಾತಾಡ್ಲಿಕ್ಕಿತ್ತು.
ಹಾಂ, ಹೇಳಿ.
ಅಂದ್ರೆ ಸರ್, ನಾನು ಒಂದು ಹುಡುಗಿನ ಇಷ್ಟಪಟ್ಟಿದ್ದೇನೆ ಸರ್.
ಹ್ಞೂ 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 ಹ್ಞೂ.
ಅಂದ್ರೆ ವಿಷಯ ಏನಂದ್ರೆ, ಅವರು ನಮ್ಮ ಸಂಬಂಧದಲ್ಲಿ ಇರುವಂತದ್ದು. ಅಂದ್ರೆ ನನ್ಗೆ ದೂರದಲ್ಲಿ ಅಕ್ಕ ಅಂತ ಬಿಡ್ತಾರೆ ಅವರು. ಆಕ್ಚುಲಿ ಏನಂದ್ರೆ ಅವರಿಗೆ ಮದುವೆ ಆಗಿದೆ ಸರ್.
ನನಗೆ ನಿಮ್ಮ ಕೇಸ್ ಅರ್ಥ ಆಗಿಲ್ಲ, ಇನ್ನೊಂದ್ಸಲ ಹೇಳಿ.
ಸರ್, ಅಂದ್ರೆ ಒಂದು ಹುಡುಗಿ, ಅಂದ್ರೆ ನಮ್ಮ ಚಿಕ್ಕಮ್ಮನ ಮಗಳು. ಅಂದ್ರೆ ಹೌದೌದು, ದೂರದಿಂದ ಚಿಕ್ಕಮ್ಮ ಅಂತ ಬೀಳುತ್ತೆ ಅವರು ನಮ್ಗೆ.
ಚಿಕ್ಕಮ್ಮನ ಮಗಳು. Okay okay.
ಅವರು ಏನಂದ್ರೆ ಸರ್, ನಾನು ಅವರ ಮನೆಗೆ ಅಂದ್ರೆ ರಿಲೇಷನ್ ಅಲ್ಲಿ ಅದು ಚಿಕ್ಕಮ್ಮ ಅಲ್ವಾ, ಅದಕ್ಕೆ ನಾನು ಅವರ ಮನೆಗೆಲ್ಲ ಹೋಗ್ತಾ ಇದ್ದೆ.
ಹ್ಞೂ.
ತನ್ನಿಷ್ಟಾಗಿ ಅದು ಮನಸ್ಸಿಗೆ ಇಷ್ಟ ಆದ್ರು ಸರ್ ಅವರು.
ಯಾರು ಮದುವೆ ಆಗಿರೋರು?
ಹೌದೌದೌದು.
ಓಕೆ ಓಕೆ, ಹಾಂ ಹಾಂ.
ಅವರಿಗೆ ಈಗ ಮೂರು ಮಕ್ಕಳಿದೆ ಸರ್.
ಹ್ಞೂ
ಇವಾಗ ನಾನು ಅವರಿಗೆ ಅಂದ್ರೆ ತಿಂಗಳಿಗೆ ಒಂದ್ಸಲ ಅಂದ್ರೆ ಏನಾದ್ರು ಕಾರ್ಯಕ್ರಮ ಇದ್ದಾಗ ನಾವು ಅಲ್ಲಿ ಹೋಯ್ತಾ ಇರ್ತೀನಿ.
ಹ್ಞೂ
ಆದ್ರೆ ಈಗ ಏನಂದ್ರೆ ಸರ್, ಮನಸ್ಸಿಗೆ ಇಷ್ಟ ಆಗಿ ನಂಗೆ ಬಿಡಕ್ಕೆ ಆಗ್ತಾ ಇಲ್ಲ ಈಗ ಅವ್ರನ್ನ.
ಹ್ಞೂ ಹ್ಞೂ
ಬಟ್ ಅವ್ರಿಗೆ ಲವ್ ಇದೆ ಇಲ್ಲ ಅಂತ ನಂಗೆ ಗೊತ್ತಾಗ್ಲಿಲ್ಲ. ಮತ್ತೆ ಹೇಳೋಕ್ಕೂ ಹೆದರಿಕೆ ಆಗುತ್ತೆ, ಯಾಕಂದ್ರೆ ಸಂಬಂಧದಲ್ಲಿ ಅಕ್ಕ ಅಂತ ಹೇಳಿ ಬೀಳುತ್ತೆ, ಅದಕ್ಕೆ ಹೇಳಕ್ಕೆ ಭಯ ಆಗುತ್ತೆ.
ಹ್ಞೂ
ಅಂದ್ರೆ ಅವರಿಗೆ ಗಂಡನ ಹತ್ರ ಇದ್ದಾರೆ, ಅವ್ರ ಮಕ್ಕಳ ಜೊತೆ ಎಲ್ಲ ಇದ್ದಾರೆ, ಖುಷಿಯಾಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅಲ್ಲಿ ಹೋಗುವಾಗ ನಂಗೆ ತಡೆಯಕ್ ಆಗ್ತಾ ಇಲ್ಲ, ಅವ್ರ ಒಟ್ಟಿಗೆ ಇರೋದನ್ನ ನೋಡೋದಾದ್ರೆ ಒಂಥರ ಆಗುತ್ತೆ ಸರ್, ನಂಗೆ ಇಲ್ವಾ ಅಂತ ಅಂತ ಎಲ್ಲ ಫೀಲಿಂಗ್ಸ್ ಬರುತ್ತೆ ಸರ್.
ಹ್ಞೂ.
ನಂಗೆ ಅದರಿಂದ ಈಗ ಹೊರ ಬರೋದು ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಒಂದು ವಿಚಾರ ಅಂತಂದರೆ ಆ್ಯಕ್ಚುಲಿ, ಸಾರಿ, ನೀವು ಈ ಥರ ಕೇಳೋದು ಗೊತ್ತಿಲ್ಲ.
ಹ.
ನೀವು ಹಿಂದೂಸಾ ಮುಸ್ಲಿಮ್ಸಾ ಅಂತ?
ಹಿಂದೆ ಹಿಂದೆ ಸರ್.
ಹಿಂದೂಗಳಾ?
ಹೌದು.
ಸೊ ನಮ್ಮ ಹಿಂದೂ ಆ್ಯಕ್ಟ್ ಪ್ರಕಾರ, ಈಗ ಹೊಸದಾಗಿ ಕಾನೂನು ಪ್ರಕಾರ ನಮಗೆ, ಮೀನ್, ನೀವು ತಂಗಿನ ಮದುವೆ ಆದರೂ ಅಷ್ಟೇ, ಮಕ್ಕಳಾದರೂ ಅಷ್ಟೇ, ನೀವು ಮದುವೆ ಆದರೂ ಮಕ್ಕಳಾಗಿದ್ದರು ಅದು ಕಾನೂನು ಪ್ರಕಾರ ಇದಾಗುತ್ತೆ, ರದ್ದಾಗುತ್ತೆ ಮದುವೆನೇ.
ಹ. ಹ. ಹ.
ಸೊ ಹಂಗೆ ಮಾಡ್ಕೊಳಕ್ಕೆ ಬರೋದಿಲ್ಲ.
ಹ.
ಸೊ ನಿಮ್ಗೆ ಅವರು ಚಿಕ್ಕಮ್ಮ ಆಗ್ತಾರೆ ಅಂತ ನೀವು ಹೇಳ್ತೀರಿ, ಚಿಕ್ಕಮ್ಮ ಮಗಳು.
ಅಲ್ಲಲ್ಲ, ಚಿಕ್ಕಮ್ಮನ ಮಗಳು ಮಗಳು ಅಕ್ಕ ಅಂತ.
ಹಾಂ, ಚಿಕ್ಕ ಅದೇ ಅರ್ಥ ಆಯಿತು.
ದೂರದಲ್ಲಿ, ತುಂಬಾ ದೂರದಲ್ಲಿ. ಹ.
ದೂರದಲ್ಲಿ ಅಂತಂದ್ರು ಎಷ್ಟೇ ಆಗಲಿ ಅದು ರಿಲೇಷನ್ಸಲ್ಲಿ ಚಿಕ್ಕಮ್ಮನ ಮಗಳು ನಿನಗೆ ಅಕ್ಕನೋ ತಂಗಿನೋ ಆಗ್ತಾರಲ್ಲ.
ಹೌದು ಸರ್.
ಹಾಂ, ಸೊ ಹಂಗಿದ್ಮೇಲೆ ಅವ್ರ ಮೇಲೆ ಫೀಲಿಂಗ್ಸ್ ಬರಬಾರ್ದು ನಿಮಗೆ ಆ್ಯಕ್ಚುಲಿ, ಯಾಕಂದ್ರೆ.
ಸರ್, ಈಗ ಅದೇನಂದ್ರೆ ಸರ್, ಅಂದ್ರೆ ನಾನು ಎಜುಕೇಶನ್ ಎಲ್ಲ ಆಗಿ ಅಂದ್ರೆ ಅವ್ರ ನೆಂಟ್ರಲ್ವ, ಅದಕ್ಕೆ ನಾನು ಅವರ ಮನೆಯಲ್ಲಿ ರಜೆಯಲ್ಲೆಲ್ಲ ಹೋಗ್ತಾ ಇದ್ದೆ.
ಹ್ಞೂ.
ತನ್ನಷ್ಟಕ್ಕೆ ಅವ್ರು ನೋಡಿ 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 ಒಂಥರ ಏನು ಅಟ್ರಾಕ್ಷನ್ ಆಗಿ ಈಗ ಬಿಡೋಕೆ ಆಗ್ತಾ ಇಲ್ಲ. ಒಂದು ಮೆಸೇಜ್ ಅವ್ರು ಮಾಡಿದ್ರು ನಮ್ಗೆ ಈಗ ಯಾಕೆ ಮಾಡಿಲ್ಲ, ಅಥವಾ ಅವ್ರ ಹತ್ರ ಮಾತಾಡಿಲ್ಲ, ಅವ್ರಿಗೆ ಮನೆಗೆ ಒಂದ್ ತಿಂಗ್ಳಿಗೆ ಹೋಗದಿದ್ದಾದ್ರೆ ನಂಗೆ ಬೇಸರ ಆಗುತ್ತೆ. ಅವ್ರು ಅವರ ಗಂಡನ ಜೊತೆ ನೋಡುವಾಗಲೂ ನಂಗೆ ಇರಿಟೇಟ್ ಆಗುತ್ತೆ ಈಗ.
ಹ್ಞೂ ಹ್ಞೂ ಹ್ಞೂ
ಈಗ ಎಂತ ಮಾಡೋದು, ನಂಗೆ ಒಂದೊಂದ್ಸಲ ಅವ್ರ ಹತ್ರ ಛೆ, ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ ಮನಸ್ಸಿಗೆ ಬಂದ್ರು ಮನಸ್ಸಿಂದ ಹೇಗೆ ತೆಗೆಯುವುದಂತ ನಂಗೆ ಗೊತ್ತಾಗ್ತಿಲ್ಲ ಸರ್.
ಹ್ಞೂ.
ಅದಕ್ಕೆ ನೀವು
ನಿಮ್ಗೀಗ ಪ್ರೆಸೆಂಟ್ ಏಜ್ ಎಷ್ಟು?
27 sir.
27.
ಹೌದು.
ಸೊ ಅವ್ರಿಗೆ?
26.
ಅಂದರೆ ತಂಗಿ ಥರನೇ ಅಲ್ವಾ ಮತ್ತೆ?
ಅದೇ ಅಕ್ಕ ತಂಗಿ ಆ ತರ ಬರುತ್ತೆ. ಅಂದ್ರೆ ನಾನು ಅಕ್ಕ ಅಂತ ಅವ್ರನ್ನ ಕರೆಯೋದು.
ಇಲ್ಲ ಇಲ್ಲ, ತಂಗಿದು ಬರುತ್ತೆ, ತಂಗಿ ವರ್ಷ ಆಗುತ್ತೆ.
ಆ ಹೌದೌದು.
ಯಾವ ರಿಲೇಷನಲ್ಲಿ ಆಗಿದ್ರಿ ನಿಮ್ಮ ಒಂದು ಅಂದರೆ ರಿಲೇಷನ್ನೇ ಅಲ್ವಾ ಅವರು? ದೂರದ ರಿಲೇಷನ್ ಅಂತ ಆದ್ರೂ ತಂಗಿ ಸಮಾನ ಬಂದರು.
ಹೌದಾ? ಹಾ, ರಿಲೇಷನ್ ರಿಲೇಷನ್.
ಸೊ ಆ ಮೈಂಡ್ಗೆ ನಿಮ್ಗೆ ಬರಬಾರ್ದು.
ಹಾ,
ಬಟ್ ಇನ್ನೊಂದು ಏನಪ್ಪ ಅಂತಂದರೆ, ನಿಮ್ಮ ಹತ್ರ ನೀವು ಅವ್ರ ಮನೆಗೆ ಹೋಗ್ತಿದ್ರಲ್ಲ, ಸೊ ಅವರು ನಿಮ್ಮ ಹತ್ರ ಏನಾದರೂ ರೂಡಾಗಿ ಏನಾದರೂ ಬಿಹೇವ್ ಮಾಡಿದ್ರಾ, ಇಲ್ಲ ಅಂತಂದರೆ ಏನಾದರೂ?
ಹೌದು ಸರ್. ಇಲ್ಲ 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 ಇಲ್ಲ, ಆ ತರ ಇಲ್ಲ, ಆ ತರ ಏನಿಲ್ಲ.
ಏನೂ ಇಲ್ಲ.
ಅಂದ್ರೆ ಮಾತಾಡ್ತಾರೆ, ಒಟ್ಟಿಗೆ ಇರ್ತಾರೆ ಅಂತ.
ಹ್ಮ್
ಅದು ಫಸ್ಟ್ ಅವರು ಮಾತಾಡ್ತಾ ಇದ್ರು, ನಾನು ಮಾತಾಡ್ತಾ ಇದ್ದೆ.
ಹ್ಮ್
ಹೋಯ್ತಾ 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 ಅಟ್ರಾಕ್ಷನ್ ಆಯ್ತು.
ಹ್ಮ್
ನಾ ಅವರಿಗೆ ಯಾವ ರೀತಿ ಅಟ್ರಾಕ್ಷನ್ ಅಂತ ನಾನು ಕೇಳೋಕ್ಕೂ ಹೋಗಿಲ್ಲ, ನೋಡ್ಲಿಲ್ಲ.
ಹ್ಮ್
ನಂಗೆ ತನ್ನಷ್ಟಕ್ಕೆ ಅದು ಮನಸ್ಸಿಗೆ ಇಷ್ಟ ಆಗ್ತಾ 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 ಹೋಯ್ತು.
ಹ್ಮ್ ಹ್ಮ್. ಯಾಕಂದರೆ ನಿಮ್ಮಷ್ಟಿಗೆ ನಿಮಗೆ ಆಗಬೇಕು ಅಂತಂದರೆ ಅಲ್ಲಿ ಏನೋ ನಡೆದಿರುತ್ತಲ್ವಾ?
ಇಲ್ಲ ಸರ್, ದಯವಿಟ್ಟು ಎಂತದಿಲ್ಲ ಅಂತದ್ದು.
ಎಂಥದ್ದು ಇಲ್ಲ.
ಇಲ್ಲ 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 ಇಲ್ಲ,
ಹಾಂ, ಅಂದರೆ ನಾನು ಹೇಳ್ತಿರೋದು ನಿಮ್ಮ ಹತ್ರ ನಡೆದಿರೋದು ಅಂತಲ್ಲ.
ಅಂತದ್ದು ಯಾವುದೇ ರೀತಿಯ ವಿಷಯ ಇಲ್ಲ ಅಂದ್ರೆ. ಹಾ
ಮೇ ಬಿ ಅವ್ರ ಗಂಡ ಜೊತೆ ಇದ್ದಾರೆ, ನನ್ಗೆ ನೋಡೋಕೆ ಆಗ್ತಿಲ್ಲ, ಅವ್ರು ಒಂಥರ ಆಗುತ್ತೆ, ಕೋಪ ಬರುತ್ತೆ ಅಂತಿದ್ದೀರಲ್ಲ, ಸೊ ಆ ವಿಚಾರದಲ್ಲಿ ನಾನು ಹೇಳ್ತಾ ಇದ್ದೀನಿ ಅಂತ.
ಹಾ. ಅದೇ ನಮ್ಮಂದ್ರೆ ಅವರ ಗಂಡನು ನಮ್ಗೆ ಭಾವ ಅಂತ ಆಗುತ್ತಲ್ವ ಸರ್. ಅವರು ನಮ್ ಜೊತೆ ಕ್ಲೋಸ್ ಆಗಿದ್ದಾರೆ, ಇವರು ಕ್ಲೋಸ್ ಆಗಿದ್ದಾರೆ.
ಹ್ಮ್ ಹ್ಮ್
ಅದು ತನ್ನಷ್ಟಕ್ಕೆ ಹೇಗೆ ಅಟ್ರಾಕ್ಷನ್ ಆಗಿದೆ ಅಂತ ನನ್ಗೂ ಗೊತ್ತಿಲ್ಲ.
ಹ್ಮ್. ಇಲ್ಲ, ಅಲ್ಲಿ ಏನೋ ಒಂದು ಆಗಿದ್ರೆ ಮಾತ್ರನೇ.
ನಂಗೆ ಅಟ್ರಾಕ್ಷನ್ ಆಗಿ ಸ್ಟಾರ್ಟ್ ಆಗಿ ಒಂದ್ 2-3 ವರ್ಷ ಆಯ್ತು ಸರ್.
ನೋಡಿ ನೋಡಿ, ನಾನೊಂದು ಹೇಳ್ತೀನಿ, ಅಲ್ಲಿ ಏನೋ ಒಂದು ಇನ್ಸಿಡೆಂಟ್ ಆದರೆ ಮಾತ್ರನೇ ಅಟ್ರಾಕ್ಟ್ ಆಗ್ತಾರೆ.
ಹಾ.
ಸುಮ್ಮನೆ ಯಾರಿಗೂ ಅಟ್ರಾಕ್ಟ್ ಆಗಲ್ಲ. ಇವಾಗ ಒಂದು ಹುಡುಗಿ ನೋಡಿದ ತಕ್ಷಣ, ಓ ನೋಡೋಕೆ ಚೆನ್ನಾಗವಳಪ್ಪ ಇಷ್ಟೇ ಅನಿಸುತ್ತೆ.
ಅಂದ್ರೆ ಏನ್ ಗೊತ್ತಾ sir, first of all ಅವರು ತೆಳ್ಳಗೆ ಅಂದ್ರೆ ಒಂಥರ ನೋಡಕ್ಕೆ ಚೆನ್ನಾಗಿರ್ಲಿಲ್ಲ.
ಹ್ಮ್ ಹ್ಮ್
ನಾನು ಆವಾಗಿನ ತನ್ನಷ್ಟಕ್ಕೆ ಅವರು ದಪ್ಪ ಆಗ್ತಾ ಹೋದ್ರು, ಮತ್ತೆ ಸ್ವಲ್ಪ ಬ್ಯೂಟಿಫುಲ್ ಆದ್ರು.
ಹ್ಮ್ ಹ್ಮ್
ಮತ್ತೆ ಎಲ್ಲ ಅವರು ಏನು ಎಜುಕೇಶನ್ ಇದೆ ಅದ್ರಲ್ಲಿ ಜಾಬ್ ಎಲ್ಲ ಸಿಕ್ತು. ತನ್ನಷ್ಟಕ್ಕೆ ನಂಗೆ ಅವರು ಅಟ್ರಾಕ್ಷನ್ ಆಗ್ತಾ ಹೋದ್ರು.
ಹ್ಮ್
ನನ್ ಜೊತೆ ಅವ್ರು ಕ್ಲೋಸ್ ಆಗಿದ್ರು, ಮಾತಾಡ್ತಾ ಇದ್ರು, ಮೊಬೈಲ್ ಎಲ್ಲ ಕೊಡ್ತಾ ಇದ್ರು.
ಹ್ಮ್
ಎಂತ ಅಂತ ಗೊತ್ತಿಲ್ಲ ನನ್ಗೂ.
ಹ್ಮ್
ಈಗ ಅದೇ ಒಂದ್ ತಿಂಗಳಿಗೆ ಹೋಗಿ ನೋಡದೇ ಇದ್ರೆ, ಅಂದ್ರೆ ಅವರ ಗಂಡನಿಗೆ ಸ್ವಲ್ಪನೂ ಗೊತ್ತಿಲ್ಲ ಇವರು ಅಣ್ಣ ತಮ್ಮ ತರ ಇದ್ದಾರೆ ಅಂತ ಅವರ ಮನಸ್ಸಲ್ಲಿ ಭಾವನೆ ಇದೆ.
ಹ್ಮ್ ಹ್ಮ್
ಆದ್ರೆ ನನ್ನ ಇವರು ತಂಗಿ ಅಂತ ಹೇಳ್ತೀರಲ್ಲ, ಅವರ ಮನಸ್ಸಲ್ಲಿ ಕೂಡ ಅದೇ ಭಾವನೆ ಇರ್ಬೋದು, ಅದು ಗೊತ್ತಿಲ್ಲ ನನ್ಗೆ. ನಾನು ಅಂತದ್ ವಿಷಯ ಹೇಳಲೂ ಇಲ್ಲ ಅವ್ರ ಹತ್ರ.
ಹ್ಮ್ ಹ್ಮ್ ಹ್ಮ್
ಹೇಳೋಕು ನಂಗೆ ಒಂಥರ ನಾಚಿಕೆ ಆಗುತ್ತೆ.
ಹ್ಮ್.
ಅಂದ್ರೆ ಅದನ್ನು ನನ್ನ ಮನಸ್ಸಿಂದ ಈಗ ಹೋಗ್ಬೇಕು, ಅದಕ್ಕೆ ನಿಮ್ಮ ಹತ್ರ ಕಾಲ್ ಮಾಡಿದ್ದಷ್ಟೇ. ಅದಕ್ಕೆ ಏನಾದ್ರೂ ಒಂದು ಸೊಲ್ಯೂಷನ್ ನೀವು ಕೊಡ್ಲೇಬೇಕು ಈಗ.
ಓ, ಏನು ಇಲ್ಲ, ಕೊಟ್ಟೇ ಕೊಡ್ತೀನಿ ಖಂಡಿತ. ಇದಕ್ಕೆ ಸೊಲ್ಯೂಷನ್ ಏನಿಲ್ಲ.
ಹಾ,
ಈಗ 27 ಅಂತಿದ್ದೀರಲ್ಲ, ಇದಕ್ಕೊಂದೇ ಸೊಲ್ಯೂಷನ್ನು, ಆಗಿದ್ದು ಆದಷ್ಟು ಬೇಗ ಮದುವೆ ಆಗಿ.
ಹೌದು ಸರ್.
ಇದು ಬಿಟ್ಟರೆ ಸೊಲ್ಯೂಷನ್ ಏನೂ ಇರಲ್ಲ. ಬಟ್ ಇನ್ನೊಂದು ಹೇಳ್ತೀನಿ ನಾನು, ಕೇಳಿಸ್ಕೊಳ್ಳಿ.
ಹಾ,
ನಿಮಗೆ ನೋಡೋದಕ್ಕೆ ತೆಳ್ಳಗಿದ್ರು ಈಗ ಬ್ಯೂಟಿಫುಲ್ ಆಗಿದ್ದಾರೆ.
ಹೌದು.
ಸೊ ಈ ಮೈಂಡ್ ಸೆಟ್ಟಿಂದ ನೀವು ಈಚೆ ಬರಬೇಕು.
ಅಲ್ಲ, ನಾನು ನಿಜವಾಗಿ ಇದ್ದದ್ದು ಹೇಳಿದೆ ಸರ್ ಅಷ್ಟೇ.
ಅದೇ ಗೊತ್ತಾಯ್ತು ಗೊತ್ತಾಯ್ತು. ಈ ಫಸ್ಟ್ ಖಂಡಿತ ಖಂಡಿತ.
ನಾನಂದ್ರೆ ಯಾವ್ದು ಮುಚ್ಚುಮರೆ ಮಾಡ್ಲಿಲ್ಲ ಇವತ್ತು.
ಸೊ ಇದನ್ನ ನೀವು ಫಸ್ಟ್ ಅದರಿಂದ ಹೊರಗಡೆ ಬಂದು ಮತ್ತೆ ನೀವು ಅವರ ಜೊತೆ ಕಾಂಟ್ಯಾಕ್ಟ್ನ ಸ್ವಲ್ಪ ಅವಾಯ್ಡ್ ಮಾಡಿ ದೂರ ಮಾಡ್ಕೊಳ್ಳಿ.
ಹ. ಓಕೆ ಓಕೆ. ಈಗ ಮಾಡಿದ್ದೀನಿ, ಈಗ ಎಲ್ಲ ಬ್ಲಾಕ್ ಎಲ್ಲ ಮಾಡಿದ್ದೀನಿ, ಆದ್ರೂ ಮನ್ಸಿಗೆ ಅದು ಏನೋ ಒಂಥರ ಫೀಲಿಂಗ್ಸ್ ಬರುತ್ತೆ ಸರ್ ಅದು.
ಮತ್ತೆ ಹೋಗ್ಲಿ. ಅದು ಅಂದ್ರೆ ಇನ್ನೊಂದು ಹೇಳ್ಬೇಕು ಅಂತಂದ್ರೆ,
ಮನ್ಸಲ್ಲಿ ಹಿಡಿದಾಗಿದೆ ಅಂದ್ರೆ ಅದು ಹೇಗೆ ಸರ್ ಮನ್ಸಿಂದ ಹೇಗೆ ತೆಗೆಯುದು ಅದನ್ನ?
ಅಲ್ಲ, ಇನ್ನೊಂದು ಹೇಳ್ಬೇಕಂತಂದ್ರೆ ಅದು ಧರ್ಮ ವಿರುದ್ಧವಾಗಿರುತ್ತೆ. ನೀವು ಈ ರೀತಿ ಹೇಳ್ತಿದ್ರೆ ಅದೊಂಥರ ಅಸಹ್ಯತನ ಬಂದ್ಬಿಡುತ್ತೆ.
ಅದೇ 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 ಅದೇ. <laughs>
ಯಾಕಂದ್ರೆ ಹಿಂದೂ ಧರ್ಮದಲ್ಲಿ ತಂಗಿನ ತಂಗಿ ತರಾನು ನೋಡ್ತಾರೆ, ಅಕ್ಕನ ಅಕ್ಕ ತರ ನೋಡ್ತಾರೆ, ಹೆಂಡ್ತಿನ ಹೆಂಡ್ತಿ ತರಾನು ನೋಡ್ತಾರಲ್ವಾ? ಯಾರು ಅಷ್ಟೇ ಒಂದು ಅಣ್ಣ ತಂಗಿನ ಕೆಟ್ಟ ರೀತಿನಲ್ಲಿ ನೋಡಲ್ಲ.
ಅದೇ ಅದೇ. ಹೌದೌದು, ಅದೇ ಅದೇ.
ಸೊ ಅದನ್ನ ಹೇಳ್ತಿದ್ರೆ ಸೊಸೈಟಿಗೆ ಬೇರೆ ಮೆಸೇಜ್ ಹೋಗುತ್ತೆ.
ಹಾ.
ಅವಾಗ ನಿಮಗೂ ಕೆಟ್ಟ ಹೆಸರು, ಅವ್ರಿಗೂ ಕೆಟ್ಟ ಹೆಸರು.
ಅವ್ರಿಗೆ ಕೆಟ್ಟ. ಹೌದು ಹೌದು ಹೌದು.
ಯಾಕಂದ್ರೆ ನೀವು ಅವ್ರು ಕರೀತಾರ ನಿಮ್ಮನ್ನ, ಬನ್ನಿ ನಮ್ಮ ಮನೆಗೆ ಅಂತ, ಇಲ್ಲಾಂದ್ರೆ ನೀವು ಹೋಗ್ತೀರಾ?
ಇಲ್ಲ ಇಲ್ಲ ಇಲ್ಲ, ಅಂದ್ರೆ ನಮ್ಮದು ರಿಲೇಷನ್ ಅಲ್ಲ, ನಮ್ದೆಲ್ಲ ನಮ್ಮ ಈ ಊರಲ್ಲಿಲ್ಲ ದೈವದ ಆಚರಣೆ ಎಲ್ಲ ಉಂಟು.
ಹ್ಮ್
ನಮ್ಗೆ ಅವರು ದೈವದ ಮನೆ ಅಂತ ಹೇಳ್ತಾರೆ ನಮ್ಮ ಊರಲ್ಲಿ.
ಹ್ಮ್
ಅದಕ್ಕೋಸ್ಕರ ನಾವು ತಿಂಗಳಿಗೊಂದ್ಸಲ ಈಗ ಆಟಿ ಅದೆಲ್ಲ ಬರುತ್ತೆ, ಸೋನೆ ಎಲ್ಲ, ಅದಕ್ಕೆಲ್ಲ ನಾವು ಹೋಗ್ಲೇಬೇಕಾಗುತ್ತೆ.
ಹ್ಮ್ ಹ್ಮ್.
ಆವಾಗ ಹೋಗುವಾಗ ಅವರು ಅವರು ನೋಡುವಾಗ್ಲೇ ನಂಗೆ ಅವರ ಜೊತೆ ಅವರು ಮಾತಾಡುವಾಗ ಅಥವಾ ನಂಗೆ ಕೋಪ ಬರುವುದು, ಅವರು ಮನೆಗೆ ಎಂತಾದ್ರೂ ಅವರ ಫ್ಯಾಮಿಲಿ ಹತ್ರ ಮಾತಾಡುವಾಗ ನಂಗೆ ನೋಡಕ್ ಆಗಲ್ಲ. ಅಂದ್ರೆ ಕೋಪ ಅಂತಲ್ಲ, ದ್ವೇಷ ಅಂತಲ್ಲ, ಅದೇ ಛೆ.
ಇಲ್ಲ ಇಲ್ಲ, ಅದು ಕೋಪನೇ ದ್ವೇಷನೇ ನೀವ್ ಹೇಳ್ತಿದ್ದೀರಾ.
ಹ.
ಯಾಕಂದ್ರೆ ಅದೊಂಥರ ಗಿಲ್ಟ್ ಫೀಲ್ ಆಗುತ್ತೆ.
ಹಾ, ಅಂದ್ರೆ ಛೆ ನನ್ಗೆ ಇಲ್ಲ ಅಂತದ ಅದು ಎಂತ ಅಂತ ಗೊತ್ತಾಗ್ತಿಲ್ಲ ನನ್ಗೂ.
ಖಂಡಿತ ಖಂಡಿತ. ಹ್ಮ್. ಅದನ್ನ ಗೊತ್ತಾಯ್ತು ನನ್ಗೆ, ನಿಮ್ಮ ಇನ್ನರ್ ಏನಿದೆಯೋ ಎಲ್ಲ ನನ್ಗೆ ಗೊತ್ತಾಯ್ತು.
ಅದನ್ನ ನಮ್ಗೆ ನಿಮ್ಗೆ ಹೇಳಕ್ ಆಗ್ತಾ ಇಲ್ಲ ಈಗ. ಹಾ.
ಬಟ್ ಅದು ಕೋಪನೇ, ಅದು ಗಿಲ್ಟಿನೇ, ಒಂಥರ ಏನಂತಾರೆ ಅಸೂಹೆ.
ಹಾ ಹಾ ಹಾ.
ಪ್ರಾಪರ್ ವರ್ಡ್ ಅಂದ್ರೆ.
ಹಾ.
ಸೊ ಅದು ನಿಮ್ಗೆ ಅಸೂಹೆ ಆಗ್ತದೆ. ಬಟ್ ಯಾಕೆಂತಂದ್ರೆ ಅದು ನಿಮ್ಮ ಒಂದು ಏನಂತಾರೆ ಪ್ರಾಪರ್ಟಿನೂ ಅಲ್ಲ, ಅದು ವ್ಯಕ್ತಿ ಆಗಿರೋದ್ರಿಂದ.
ಹೌದೌದು.
ಅದು ಪ್ರಾಪರ್ಟಿ ಆಗಿದ್ರೆ ಏನೋ ಮಾಡಿ ಕಿತ್ಕೋಬೋದಾಗಿತ್ತು. ಅದೊಂದು ಜೀವಿ, ಅದರಿಂದ ಮತ್ತೆ ನಿಮ್ ತಂಗಿ ವರಸೆ ಆಗಿರೋದ್ರಿಂದ ಖಂಡಿತ ಆ ಥರ ನೋಡೋಕ್ ಬರೋದಿಲ್ಲ.
ಅದೇ ಅದೇ ಅದೇ. ಹಾ. ಒಂದದು ಮತ್ತೆ ಅವರಿಗೆ ಮಕ್ಕಳು ಇದೆ ಸರ್, ಮೂರು ಜನ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಇದ್ದಾರೆ.
ಮೂರ್ ಜನ ಮಕ್ಳಿದ್ದಾರೆ.
ಹಾ. ಹಾ, ಮೂರು ಜನ ಮಕ್ಕಳು ಇದ್ದಾರೆ, 1 ವರ್ಷ, 2 ವರ್ಷ, 5 ವರ್ಷ ಈ ತರ ಎಲ್ಲ ದೊಡ್ಡವರು, ಸ್ವಲ್ಪ ದೊಡ್ಡ ಇರ್ಬೋದು ಇದ್ದಾರೆ.
ಹ್ಮ್ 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 ಹ್ಮ್
ಅದಕ್ಕೆ ನಮ್ಗೆ ನೋಡುವಾಗ ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ ಅನ್ಸುತ್ತೆ.
ಹ್ಮ್
ಆದ್ರೆ ಅವರು ನೋಡುವಾಗ ಅವರು ಸ್ಟೈಲ್ ಎಲ್ಲ ಮಾಡೋದು ಆ ತರ ಎಲ್ಲ ಇರುವಾಗ ಶ್ಯೆ ಅಂತ ಆಗುತ್ತೆ ಅಷ್ಟೇ.
ಹ್ಮ್
ಅದು ಅಂದ್ರೆ ಪ್ರೀತಿ ಆಗ ಆಗಿದೆ ಅದು.
ಹ್ಮ್. ಅದು ಹೋಗ್ಬೇಕು ಅನ್ನೋದ್ರೆ ದಯವಿಟ್ಟು ನೀವು ಆದಷ್ಟು ಬೇಗ ಮದುವೆ ಆಗಿ ಮತ್ತೆ ಅವ್ರ ಜೊತೆ ಹೋಗೋದು ಕಾಂಟ್ಯಾಕ್ಟ್ ಸ್ವಲ್ಪ ಕಡಿಮೆ ಮಾಡಿ, ಮಾತಾಡೋದು ಏನೇ ಆಗಲಿ ಬ್ಲಾಕ್ ಮಾಡಿದೀನಿ ಅಂತೀರಲ್ಲ. ಸೊ ಮೈಂಡ್ ಸೆಟ್ನ ಸ್ವಲ್ಪ ಫ್ಯಾಮಿಲಿ ಕಡೆ ಮಾತಾಡೋದಾಗ್ಲಿ.
ಹಾ ಸರ್, ಅದಕ್ಕೆ ಏನಾದ್ರು ಸೈಕಿಯಾಟ್ರಿಯಲ್ಲಿ ಏನಾದ್ರು ಮಾಡ್ಬೋದಾ?
ಖಂಡಿತ ಇದೆ, ಖಂಡಿತ. ಬಟ್ ಇದು ನನ್ನ ಪ್ರಕಾರ ಇದು ತುಂಬಾ.
ಸರ್ ನಂಗೊಂದು ಅದೊಂದು ರೂಟು ಕೆನಲ್ ಮಾಡ್ತೀರಾ ಸೈಕಿಯಾಟ್ರಿ ಆಗಿ?
ಹಾ, ಅದೇ ಹೇಳ್ತಿಲ್ವಾ, ನನ್ನ ಪ್ರಕಾರ ಇದು ಸಣ್ಣ ಒಂದು ಸಮಸ್ಯೆ ಅಷ್ಟೇ, ಅಷ್ಟು ತೀರಾ ದೊಡ್ಡದಲ್ಲ.
ಇಲ್ಲ, ನಾನು ತುಂಬಾ ಸಲ ನೋಡ್ದೆ ಸರ್, ಅವರ ಮನೆಗೆ ಒಂದೇ 3 ತಿಂಗಳು ಹೋಗದೆ ನೋಡ್ದೆ.
ಬಟ್ ಇಲ್ಲ.
ಅವರ ಕಾಂಟ್ಯಾಕ್ಟ್ ಎಲ್ಲ ಇಬ್ರದ್ದು ಬ್ಲಾಕ್ ಮಾಡಿ ನಾನು ಇದ್ದೆ.
ಹ್ಮ್
ಆದ್ರೆ ಅದು ಮನ್ಸಲ್ಲಿ ಯಾರನ್ನಾದ್ರೂ ಹುಡುಗಿಯರು ನೋಡುವಾಗ ಛೇ ಅವ್ರು ಹೀಗೆ ಇದ್ದಾರಲ್ವಾ, ಅವ್ರು ನಂಗೆ ಸಿಗ್ತಾ ಇಲ್ವಲ್ಲ ಅಂತದೇ ಅವರು ನೋಡದೇ ಇದ್ರು ಕೂಡ ನಾನು ಆಫೀಸಲ್ಲಿ ಇದ್ರು ಕೂಡ ಅಂತದೇ ಭಾವನೆ ನನಗೆ ಮನಸ್ಸಿಗೆ ಬರ್ತಾ ಇರುತ್ತೆ, ಬರ್ತಾ ಇರುತ್ತೆ, ಬರ್ತಾ ಅವರೇ ಎದುರಲ್ಲಿ ಕಾಣುವಂತದ್ದು, ಕನಸಲ್ಲಿ ಕೂಡ ಅವರೇ ಬರೋದು ಅಂತದೆಲ್ಲ ಆಗ್ತದೆ. ಅಂದ್ರೆ ಓವರ್ ಆಗಿದೆ ಅದು ಮನಸ್ಸಿಗೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಸೈಕ್ಯಾಟ್ರಿ ಆಗಿ ಏನಾದ್ರು.
ಯಾ, ಖಂಡಿತ ಮಾಡೋಣ. ನೀವು ಯಾವತ್ತು ಬರ್ತೀರಾ ಸಿಟಿಗೆ ಹೇಳಿ, ಖಂಡಿತ ನಾನು ಭೇಟಿ ಆಗ್ತೀನಿ.
ಎಲ್ಲಿ ಬರ್ಬೇಕು ಸರ್ ಅದು?
ಸಿಟಿಗೆ ಬಂದು ಕಾಲ್ ಮಾಡಿ ನೀವು, ನಾನು ಹೇಳ್ತೀನಿ ಎಲ್ಲಿಗೆ ಬರಬೇಕು ಏನು ಅಂತ.
ಎಲ್ಲಿ ಎಲ್ಲಿ ಸಿಟಿ ಸರ್?
ಬ್ಯಾಂಗ್ಳೂರ್ ಬನ್ನಿ.
ಬೆಂಗಳೂರು ಬರ್ಬೇಕಾ?
ಹಾಂ, ಯಾವಾಗ ಬರ್ತೀರಾ ಅಂತೇಳಿ.
ಅಂದ್ರೆ ಅದು ಟ್ರೀಟ್ಮೆಂಟ್ ಸರ್ ಅದು?
ಹೌದು, ಖಂಡಿತ ಸೆಷನ್ಸ್ ಇರುತ್ತೆ.
ಹಾಂ,
So depends on case history ತಗೊಂಡು.
ಎಷ್ಟು ಟೈಮ್ ಬೇಕು ಸರ್ ಅದು?
ಅದೇ ಕೇಸ್ ಹಿಸ್ಟ್ರಿ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದಾ?
ಹಾಂ,
ಒಂದು ಅಂದಾಜು ಖರ್ಚು ಸರ್?
ಅದು ಅದೇ ನೋಡು, ಅಲ್ಲಿ ಎಲ್ಲ ಡಿಸೈಡ್ ಆದಮೇಲೆ ಏನು ಯಾವ ಟ್ರೀಟ್ಮೆಂಟು ಅಂತ ನೋಡ್ತೀವಲ್ಲ, ಅದ್ರ ಮೇಲೆ ಹೇಳ್ತೀವಿ.
ಹ್ಮ್ ಹ್ಮ್.
ನೀವು ಒಂದ್ಸಲ ಬಂದರೆ ಖಂಡಿತ ನಾವು ಸಾಲ್ವ್ ಮಾಡಿಕೊಡ್ತೀವಿ.
ನಾನು ಫೋನ್ ಮಾಡಿ ಬರಲಾ ಸರ್?
ಹಾಂ, ಖಂಡಿತ ಬನ್ನಿ.
ನಾನು ನಿಮ್ಗೆ ಇದೇ ನಂಬರ್ ಸೇವ್ ಮಾಡಿಡಿ. ಇದೊಂದು ಸೊಲ್ಯೂಷನ್ ಅಂದ್ರೆ ನಂಗೆ ಹೀಗೆ ಆಗುದು ಡೌಟ್ ಅಂತ ಕಾಣುತ್ತೆ ಅದು.
ಓಕೆ ಓಕೆ. ಇಲ್ಲ, ಅದು ನನ್ನ ಪ್ರಕಾರ ಅದು ಸರಿ ಹೋಗುತ್ತೆ.
ಅಂದ್ರೆ
ಬಟ್ ನಿಮ್ಮ ನಿರ್ಧಾರ ಎಲ್ಲ ಮೇಲೆ ನಿಂತಿರುತ್ತೆ, ನಿಮ್ಮ ಮೇಲೆ ನಿಂತಿರುತ್ತೆ ಅಷ್ಟೇ.
ಹಾ, ಹೌದಾ?
ಹೌದು.
ಇಲ್ಲ ಇಲ್ಲ, ನಾನು ತುಂಬಾ ಅದು ಟ್ರೈ ಮಾಡಿದೆ.
ಹ್ಞೂ
ಅಂದ್ರೆ ಎಂತದಾದ್ರೂ ಇದನ್ನು ಮಾಡ್ಲೇಬೇಕು, ಇದು ತಪ್ಪನ್ನು ಮಾಡ್ತಾ ಇದ್ದೀನಿ, ಇದನ್ನು ಏನಾದ್ರೂ ಅವಾಯ್ಡ್ ಮಾಡಿ ನಾವು ಇರ್ಬೇಕು.
ಹ್ಞೂ
ಆದ್ರೂ ನಾವು ಅಂದ್ರೆ ಅವರ ಮನೆಗೆ ನಾವು ಫಂಕ್ಷನ್ಗೆ ರಿಲೇಷನ್ ಆದ ನಂತರ ನಾವು ಹೋಗ್ಲೇಬೇಕು. ಹೋಗದೆ ಇದ್ರೆ ಏನ್ ಅಲ್ಲಿ ಹೋಗುವಾಗ ಅವರು ನಮ್ಗೆ ಟೀ ಕಾಫಿ ಕೊಡ್ತಾರೆ, ಊಟ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಆಗ ನೋಡುವಾಗ ನಮ್ಗೆ ಅವ್ರ ಜೊತೆ ಇವ್ರು ಮಾತಾಡುವಾಗ ಶೇ ಅಂತ ಆಗುತ್ತೆ.
ಓಕೆ.
ಎಷ್ಟು ಕಂಟ್ರೋಲ್ ನಾನು ಮಾಡಿ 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 ಇಟ್ಟಿದ್ದೀನಿ, ನನಗೆ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ. ಎಷ್ಟು ಕಂಟ್ರೋಲ್ ಮಾಡಿದ್ರು ನೈಟ್ ಆಗಿ ನಾವು ಈಗ ಮಲಗ್ತೀವಲ್ಲ, ನಾವು ನಿಜವಾಗಿ ಸೀರಿಯಸ್ ಆಗಿ ಹೇಳ್ತೀನಿ ಸರ್, ಅಂದ್ರೆ ನಾವು ತಪ್ಪು ಇಲ್ಲಿ ಏನು ಸುಳ್ಳು ಹೇಳ್ತಾ ಇಲ್ಲ.
ಹ್ಞೂ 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 ಹ್ಞೂ
ಆವಾಗ ಅವರು ರೂಮಲ್ಲಿ ಹೋಗುವಾಗ ಶೇ ಅಂತ ಆಗುತ್ತೆ. ಅದು ಏಕೆ ಆಗುತ್ತೆ, ಏನ್ ಕತೆ, ಅದು ನಂಗೆ ಅರ್ಥ ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದ್ ನನ್ನ ತಲೆಯಿಂದ ಹೋಗ್ಬೇಕಷ್ಟೇ.
ಹ್ಞೂ. ಸರಿ ಸರಿ, ಆಯಿತು. ನೀವು ಬಂದು ಒಂದು ಸಲ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿಕೊಂಡ್ರೆ ಆಟೋಮೆಟಿಕ್ ನಿಮಗೆ ಗೊತ್ತಾಗುತ್ತೆ.
ಮಾಡ್ತೀನಿ ಮಾಡ್ತೀನಿ, ಖಂಡಿತ ಮಾಡ್ತೀನಿ ಸರ್.
ಅದನ್ನು ಸರಿಯಾಗಿ ಮಾಡ್ಕೊಬೋದು.
ಹೌದೌದು, ಅದು ನೀವೇ ಮಾಡುದು ಸರ್ ಅದು?
ಯಾ, ಖಂಡಿತ.
ನಾನು ಕಾಲ್ ಮಾಡ್ತೀನಿ ಸರ್, ಈ ತಿಂಗಳಲ್ಲೇ ನಾನು ಬರ್ತೀನಿ ಬೆಂಗಳೂರಿಗೆ.
ಯಾ, ಶೋರ್.
ಹೆಂಗೆ address sir?
ಯಾ, ಶೋರ್. ಹಾಂ, ನಾನು ಕೊಡ್ತೀನಿ. ನೀವು ವಾಟ್ಸಪ್ಪಲ್ಲಿ ಎಂತ ಹಾಕಿ, ನಾನು ಕೊಡ್ತೀನಿ.
Okay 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 sir, okay, thank you, thank you, thank you.
ನಿಮಗೆಲ್ಲ ಹೇಳ್ತೀನಿ. okay.